ಅನು ಅಕ್ಕ ಬಳಗದಿಂದ ಸರ್ಕಾರಿ ಶಾಲೆಗೆ ಚಿತ್ರಕಲೆಯಿಂದ ಶೃಂಗಾರ. ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಕಕ್ಕೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಅನು ಅಕ್ಕನ ಬಳಗದಿಂದ ಶಾಲೆಯನ್ನ ಬಣ್ಣಗಳಿಂದ ನವೀಕರಣಗೊಳಿಸಿ ಚಿತ್ರಕಲೆಯನ್ನು ಬಿಡಿಸುವ ಮುಖಾಂತರ ಶಾಲೆಯ ಸೌಂದರ್ಯ ಹೆಚ್ಚಿಸಲು ಮುಂದಾಗಿದ್ದಾರೆ. ಚಿತ್ರಕಲೆಯನ್ನು ಬಿಡಿಸಿದ ಕಲಾವಿದರು ತಮ್ಮ ಸಂತೋಷವನ್ನು ಹಂಚಿಕೊಂಡಿದ್ದಾರೆ. ಇವರು ಈ ಒಂದು ಅಭಿಮಾನಕ್ಕೆ ಗ್ರಾಮಸ್ಥರು ಸಹ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. Arjuna Hosamani, N K S T V four, Mundargi.
ನೀನು ಇಷ್ಟಪಡ್ತೀಯ?
ಸರ್, ಅವರು ಸಮಾಜ ಕಳಕಳಿ ಉಳ್ಳ ಒಬ್ಬ ವ್ಯಕ್ತಿ ಅಂತ ಹೇಳ್ಬೋದು ಸರ್. ಭಾಳ ಬಡ ಬಡತನದಿಂದ ಬಂದಿರೋ ಕಾರಣದಿಂದ ಅವ್ರಿಗೂ ಗೊತ್ತು ಸರ್, ಸರ್ಕಾರಿ ಶಾಲೆಯಲ್ಲಿ ಅವರು ಸರ್ಕಾರಿ ಶಾಲೆಯಲ್ಲಿ ಓದಿದ್ರಿಂದ ಆ ಪ- ಪರಿಸ್ಥಿತಿ ಯಾವ ರೀತಿ ಇದೆ, ಹುಡುಗರು ಮುಖ್ಯವಾಗಿ ಏನು ಬೇಕು ಓದೋಕ್ಕೆ, ಓದೋಕ್ಕೆ ಅನುಕೂಲ ಆಗೋ ರೀತಿ ಏನು ಬೇಕು, ಒಂದು ಒಳ್ಳೆ ವಾತಾವರಣ ಬೇಕು, ಅದನ್ನು ನಾವು ಕ ಕಲ್ಪಿಸಿಕೊಡ್ಬೇಕಂತೇಳಿ ಅವರು ಸತತವಾಗಿ ಸರ್ಕಾರಿ ಶಾಲೆ ಉಳಿಸಿ ಅಭಿಯಾನ ಐದು ವರ್ಷದಿಂದ ಮಾಡ್ತಾ ಇದ್ದಾರೆ ಸರ್. ಫಸ್ಟಿಗೆಲ್ಲ ಒಂದು ಎಂಟರಿಂದ ಹತ್ತು ಶಾಲೆಗಳಿಗೆ ಅವರೇ ಸ್ವತಃ ಪೇಂಟ್ ತಂದು ಅವರೇ ಮಾಡಿದ್ರು ಸರ್. ಎಲ್ಲ ಪೇಂಟ್ ಎಲ್ಲ ಅವರೇ ತರ್ತಿದ್ರು ಸರ್, ನಾವೆಲ್ಲ ಕೆಲಸ ಮಾಡ್ತಾಯಿದ್ವಿ. ಆಮೇಲೆ ಮುಂದುವರೆದಂಗೆ ಎಲ್ಲ ಭಾಳ ಕಷ್ಟ ಆಯ್ತು ಸರ್ ಪೇಂಟ್ ತಂದು ಮಾಡ್ಬೇಕಾದ್ರೆ. ಈಗ ದುಬಾರಿ ಐತೆ ಸರ್ ಎಲ್ಲ ಪೇಂಟ್ ಎಲ್ಲ. ಹಂಗಾಗಿ ಆ, ಬೇ- ಬೇರೆ ಬೇರೆ ಊರಿಂದ ಮೆಸೇಜ್ ಮಾಡ್ತಿದ್ದಾರೆ ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಕೇಳ್ತಾ ಇದ್ರು ಫೋನ್ ಮಾಡಿ, ನಮ್ಮೂರಿಗೆ ಬನ್ನಿ, ನಮ್ಮೂರು ಶಾಲೆ ಮಾಡಿಕೊಡಿ, ನಮ್ಮೂರು ಶಾಲೆನ ಆಯ್ಕೆ ಮಾಡಿ ಅಂತ. ಅವಾಗ ಅಕ್ಕವ್ರು ಹೇಳ್ತಾ ಇದ್ರು, ನಿಮ್ಮೂರು ಶಾಲೆ ಮಾಡ್ಕೊಡ್ತೀವಿ ಖಂಡಿತ, ಆದರೆ ಸೊ ಪೇಂಟ್ ಎಲ್ಲ ನೀವೇ ಊರಿನ ಹಿರಿಯರು, ಇಲ್ಲ ದಾನಿಗಳು ಇದ್ದೇ ಇರ್ತಾರೆ ಸರ್, ಎಲ್ಲ ಯಾವ ಊರಲ್ಲಾಗಲಿ ದಾನಿಗಳು ಇರ್ತಾರೆ, ಇಲ್ಲ ಹಳೆ ವಿದ್ಯಾರ್ಥಿಗಳು, ಸಿ ಡಿ ಎಂ ಸಿ ಅವರು, ಇಲ್ಲ ಸ್ಕೂಲ್ ಫಂಡ್ ಎಲ್ಲಿ ಆದರೂ ಸ್ವಲ್ಪ ಉಳಿದಿದ್ರೆ ಅದರಲ್ಲೇ ನೀವು ಪೇಂಟ್ ಕೊಡಿಸಿದ್ರೆ ನಾವು ಖಂಡಿತ ವರ್ಕ್ ಎಲ್ಲ ನಾವೇ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು ಸರ್. ಹಂಗಾಗಿ ಹಂಗೆ ಕಂಟಿನ್ಯೂ ಎಲ್ಲ ವರ್ಕ್ ಮಾಡ್ಕೊಂತ ಬಂದ್ವಿ. ಈಗ ನೂರ ಇಪ್ಪತ್ತ ನಾಲ್ಕನೇ ಶಾಲೆ ಸರ್ ಇದು ಗದಗಲ್ಲಿ, ಫಸ್ಟ್ನೇ ಜಿಲ್ಲೆ. ಆ, ಇನ್ನೂ ಮುಂದುವರಿಯುತ್ತೆ ಸರ್ ಹಿಂಗೆ ನಮ್ಮ ಸರ್ಕಾರಿ ಶಾಲೆ ಉಳಿಸಿ ಅಭಿಯಾನ. ನಾವು ಇನ್ನೂ ಬೇರೆ ಬೇರೆ ಎಲ್ಲ ಅಭಿಯಾನಗಳು ಮಾಡಿದ್ದೀವಿ ಸರ್. ಸ್ವಚ್ಛ ಭಾರತ್ ಅಭಿಯಾನ, ಪುನಃ ದೇವಸ್ಥಾನ ಪುನರುತ್ಥಾನ, ಆ, ಕಲ್ಯಾಣ ಕಲ್ಯಾಣಿ ಸ್ವಚ್ಛತೆ, ಆ, ಮ- ಸ್ಮಶಾನ ಸ್ವಚ್ಛತೆ, ಆಸ್ಪತ್ರೆ ಪೇಂಟು, ಬಸ್ ಸ್ಟ್ಯಾಂಡುಗಳಲ್ಲಿ ಆ, ಸ್ವಚ್ಛತೆಯಿಂದ ಪೇಂಟು, ಈ ಥರ ಹಲವಾರು ಅಭಿಯಾನಗಳನ್ನು ಮಾಡಿದ್ದೀವಿ ಸರ್.
ಅಜ್ಜಿಗೆ ಒಂದು ಮನಿನ ಕಟ್ಟಿಸ್ಕೊಟ್ರು ಸರ್ ಲಾಕ್ಡೌನಲ್ಲಿ.
ಹ್ಞೂ ತುಂಬ ಕೆಲಸ ಮಾಡ್ತಾಯಿದ್ದೀವಿ. ಹಿಂಗೆ ಯಾವತ್ತಿಗೂ ಅಕ್ಕಗೆ ಬೆನ್ನೆಲುಬಾಗಿ ನಿಂತಿರ್ತೀವಿ. ಮುಂದೆ ಕೆಲಸ ಮುಂದುವರ್ಸ್ಕೊಂಡು ಹೋಗ್ತೀವಿ ಸರ್ ಯಾವತ್ತಿಗೂ.
ಕೆಲಸ ಏನು ಹೇಳಕ್ ಅವ್ರ ಅವ್ರ ಮುಂದೆ ಏನು ಹೇಳೋಕ್ಕಾಗಲ್ಲ ಸರ್. ಇದು ನೂರ ಇಪ್ಪತ್ನಾಲ್ಕನೇ ಸಾಲಿ ಸರ್. ಅಕ್ಕ ಅವ್ರ ಅನುಪಸ್ಥಿತಿಯಿಂದ ನಾವೇ ಕೆಲಸ ಮಾಡ್ತಾಯಿದ್ದೀವಿ ಸರ್. ಅಕ್ಕನೇ ತಂಡ ಸರ್ ನಮ್ದು. ಒಂದೇ ಟೀಮ್ ಸರ್. ನಮ್ಮ ಟೀಮಲ್ಲಿ ಹದಿಮೂರು ಜನ ಇದ್ದೀವಿ ಸರ್. ಹದಿಮೂರು ಜನ ಅಕ್ಕ ಹಿಡಿದು ಹದಿಮೂರು ಜನ ಸರ್. ನಾವು ಹದಿಮೂರು ಜನದಲ್ಲಿ ಹುಡುಗರು ಒಂದು ಸ್ವಲ್ಪ ಊರಲ್ಲಿ ಇದ್ದ ಕಾರಣಕ್ಕೆ ನಾವೇ ಕೆಲಸ ಮಾಡ್ತೀವಿ ಸರ್. ಶಾಲೆ ಉಳಿಬೇಕು, ಅದು ಒಂದು ಸರ್ಕಾರಿ ಶಾಲೆ ಉಳಿಬೇಕು. ಈಗ ಒಬ್ಬ ಬಡ ವಿದ್ಯಾರ್ಥಿ ಜೀವನ ಪ್ರಾರಂಭ ಆಗೋದು ಸರ್ಕಾರಿ ಶಾಲೆಯಿಂದ. ಆ ಸರ್ಕಾರಿ ಶಾಲೆ ಈಗ ಶ್ರೀಮಂತರ ಮಕ್ಕಳೆಲ್ಲ ಪ್ರೈವೇಟ್ ಶಾಲೆಗೆ ಹಾಕ್ತಾರೆ. ಈಗ ಬಡವ್ರ ಮಕ್ಕಳೆಲ್ಲ ಇಲ್ಲಿ ನಾವು ಸಾಲ ಸೂಲ ಮಾಡಿ ಹಾಕೋಕ್ಕಾಗಲ್ಲ. ಅದರಿಂದ ಕರ್ನಾಟಕ ಸರ್ಕಾರಿ ಶಾಲೆ ಉಳಿಬೇಕಂತಂದು ಈ ಥರ ಒಂದು ಅವೇರ್ನೆಸ್ ಮೂಡಲಿ ಅಂತ ಕೆಲಸ ಮಾಡ್ತೀವಿ ನಾವು. ಅಕ್ಕವ್ರು ಐದು ವರ್ಷದಿಂದ ಮಾಡ್ತಾಯಿದ್ದಾರೆ ಸರ್. ನಾವು ಅವ್ರ ಜೊತೆ ಕೆಲಸ ಮಾಡಕತ್ತಿ ನಾಲ್ಕು ವರ್ಷ ಆಯ್ತು ಸರ್. ಆಮೇಲೆ ಈಗ ಇಪ್ಪತ್ತ್ಮೂರು ಜಿಲ್ಲೆ ಇಪ್ಪತ್ತ್ಮೂರು ಜಿಲ್ಲೆ ಕವರ್ ಮಾಡ್ತೀನಿ ಸರ್. ಇದು ನೂರ ಇಪ್ಪತ್ನಾಲ್ಕನೇ ಸಾಲು ಸರ್. ಅವ್ರ ಬಗ್ಗೆ ಹೇಳೋಕ್ಕಾಗಲ್ಲ ಸರ್, ಅವು ಯಾವ ಪದನಿಲ್ಲ ಸರ್ ಅವ್ರ ಬಗ್ಗೆ, ಪ್ರೀತಿ ಬಗ್ಗೆ ಮಾತಾಡೋಕ್ಕೆ. ತುಂಬ ಚೆನ್ನಾಗಿದೆ. ಅವ್ರಿಗೆ ಸ್ವಲ್ಪ ಭಾಳ ಬಿಲ್ಲೋ ಬಿ ಪಿ ಆಗಿ ಒಂದು ಸ್ವಲ್ಪ ಹುಷಾರಿಲ್ಲ, ನಾವು ಕೆಲಸ ಪ್ರಾರಂಭ ಮಾಡ್ತೀವಿ ಸರ್.